ಸರ್, ಈ ಧರ್ಮಸ್ಥಳದ ಎಲ್ಲಿವರೆಗೆ ಬಂತು ಸರ್? ಈಗ ಕೆಲವರಿಗೆ ಈಗ ನೋಟಿಸ್ ಕೊಟ್ಟಿದ್ದಾರೆ.
ಇಲ್ಲ, ಅವರಿಗೆ ಅಂತಿಮ ವರದಿ ಬೇಗ ಕೊಡಿ ಅಂತ ಹೇಳಿದ್ದೇವೆ.
ಯೂಟ್ಯೂಬರ್ಸ್ ಅದಕ್ಕೆ
ಬೇಗ ಅಂದ್ರೆ ಎಷ್ಟು ಬೇಗ ಅಂತ ಡಿಫೈನ್ ಮಾಡಿಲ್ಲ ನಾವು. ಬೇಗ ಕೆಲಸ ಮುಗಿಸಿಯಪ್ಪ ಅಂತ ಹೇಳಿದ್ದೇವೆ. ಅದು ಅವರು ಅವರ ಇನ್ವೆಸ್ಟಿಗೇಷನ್ನಲ್ಲಿ ನಾವು ಹಿಂಗೆ ಮಾಡಿ ಹಂಗೆ ಮಾಡಿ ಹೇಳಕ್ ಬರೋದಿಲ್ಲ. ಬೇಗ ಮುಗಿಸ್ಕೊಡಿ ಅಂತ ಹೇಳಿದ್ದೇವೆ.
ಈ ತಿಂಗಳಲ್ಲಿ ಬರ್ಬೋದು ಸರ್. ಇನ್ನೂ ಎಫ್ ಎಸ್ ಎಲ್ ವರದಿನೂ ಕೂಡ ಬಂದಿಲ್ಲ. ಅದು ಒಂದೂವರೆ ತಿಂಗಳಾಯಿತು ಕೊಟ್ಟು.
ಆಗ್ತಾ ಇದೆ. ನಾವು ಅನಾಲಿಸಿಸು ಒಂದಷ್ಟು ಈಗ ಡಿ ಎನ್ ಎ ಮಾಡಬೇಕು ಅಥವಾ ಒಂದಷ್ಟು ಕೆಮಿಕಲ್ ಅನಾಲಿಸಿಸ್ ಮಾಡಬೇಕು ಅಥವಾ ಬೇರೆ ಬೇರೆ ಅನಾಲಿಸಿಸು ಅವೆಲ್ಲ ಮಾಡುವಾಗ ಒಂದಷ್ಟು ಸಮಯ ಹಿಡಿಯುತ್ತೆ. ಅದನ್ನ ಫೋರ್ಸ್ ಮಾಡೋಕ್ಕಾಗೋದಿಲ್ಲ. ಈಗ ಡಿ ಎನ್ ಎ ಅನಾಲಿಸಿಸ್ ನೀವು ಈಗಲೇ ಹೇಳ್ಬಿಡಿ ಅಂದ್ರೆ ಹೇಳಕ್ಕಾಗತ್ತಾ? ಅಥವಾ ಯಾವುದೋ ಒಂದು ವಸ್ತು ಅವರು ಸೀಸ್ ಮಾಡ್ಕೊಂಡು ತಂದಿದ್ದಾರೆ, ಅದನ್ನ ಕೆಮಿಕಲ್ ಅನಾಲಿಸಿಸ್ ಮಾಡಬೇಕು, ಅದನ್ನ ಮಧ್ಯದಲ್ಲಿ ನೀವು ಹೇಳ್ಬಿಡಿ ಅಂದ್ರೆ ಆಗೋದಿಲ್ಲ. ಅದಕ್ಕೊಂದೆರಡು ಪ್ರೊಸೀಜರ್ಸ್ ಇರುತ್ತೆ. ಅವರು ಎಫ್ ಎಸ್ ಎಲ್ನವರು ವರದಿ ಆದಷ್ಟು ಬೇಗ ಕೊಡಬೇಕು ಅಂತ ಹೇಳಿದ್ದೇವೆ. ಅಂದ್ರೆ ಪ್ರಯಾರಿಟಿ ಹತ್ತು ಸ್ಯಾಂಪಲ್ ಇದ್ರೆ ಇದನ್ನ ಮೊದಲು ತಗೊಳ್ಳಿಯಪ್ಪ ಅನ್ನಂಗೆ ಆ ತರ ಮಾಡಿ ಕೊಡ್ತಾರೆ.
ಅದೇ ವಿಚಾರವಾಗಿ ಬಿ ಎಲ್ ಸಂತೋಷ್ ಅವರು ಹುಲಿಗೆ ರಕ್ತದ ರುಚಿ ಅಂಟ್ಬಿಟ್ಟಿದೆ, ಧರ್ಮಸ್ಥಳಕ್ಕೆ ಇದು ನಿಲ್ಲೋದಿಲ್ಲ, ಬೇರೆ ಬೇರೆ ದೇವಸ್ಥಾನಗಳಿಗೂ ಕೂಡ ಇದು ಎಕ್ಸ್ಟೆನ್ಷನ್ ಆಗುತ್ತೆ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ.
ಯಾರು ಗೊತ್ತಿಲ್ಲ, ನಾನು ಗಮನಿಸಿಲ್ಲ, ಗಮನಿಸಿ ಗಮನಿಸಿಲ್ಲ ನಾನು.
ಕೆಲವರು ಟಾರ್ಗೆಟ್ ಮಾಡಿದ್ದಾರೆ ಹಿಂದೂ ದೇವಸ್ಥಾನಗಳನ್ನ ಅನ್ನೋ ಅರ್ಥ. ಸರ್, ಈ ಧರ್ಮಸ್ಥಳದ ಎಲ್ಲಿವರೆಗೆ ಬಂತು ಸರ್? ಈಗ ಕೆಲವರಿಗೆ ಈಗ ನೋಟಿಸ್ ಕೊಟ್ಟಿದ್ದಾರೆ ಯೂಟ್ಯೂಬರ್ಸ್ ಅದಕ್ಕೆ
ಇಲ್ಲ, ಅವರಿಗೆ ಅಂತಿಮ ವರದಿ ಬೇಗ ಕೊಡಿ ಅಂತ ಹೇಳಿದ್ದೇವೆ. ಬೇಗ ಅಂದ್ರೆ ಎಷ್ಟು ಬೇಗ ಅಂತ ಡಿಫೈನ್ ಮಾಡಿಲ್ಲ ನಾವು. ಬೇಗ ಕೆಲಸ ಮುಗಿಸಿಯಪ್ಪ ಅಂತ ಹೇಳಿದ್ದೇವೆ. ಅದು ಅವರು ಅವರ ಇನ್ವೆಸ್ಟಿಗೇಷನ್ನಲ್ಲಿ ನಾವು ಹಿಂಗೆ ಮಾಡಿ ಹಂಗೆ ಮಾಡಿ ಹೇಳಕ್ ಬರೋದಿಲ್ಲ. ಬೇಗ ಮುಗಿಸ್ಕೊಡಿ ಅಂತ ಹೇಳಿದ್ದೇವೆ.
ಈ ತಿಂಗಳಲ್ಲಿ ಬರ್ಬೋದು ಸರ್. ಇನ್ನೂ ಎಫ್ ಎಸ್ ಎಲ್ ವರದಿನೂ ಕೂಡ ಬಂದಿಲ್ಲ. ಅದು ಒಂದೂವರೆ ತಿಂಗಳಾಯಿತು ಕೊಟ್ಟು.
ಆಗ್ತಾ ಇದೆ. ನಾವು ಅನಾಲಿಸಿಸು ಒಂದಷ್ಟು ಈಗ ಡಿ ಎನ್ ಎ ಮಾಡಬೇಕು ಅಥವಾ ಒಂದಷ್ಟು ಕೆಮಿಕಲ್ ಅನಾಲಿಸಿಸ್ ಮಾಡಬೇಕು ಅಥವಾ ಬೇರೆ ಬೇರೆ ಅನಾಲಿಸಿಸು ಅವೆಲ್ಲ ಮಾಡುವಾಗ ಒಂದಷ್ಟು ಸಮಯ ಹಿಡಿಯುತ್ತೆ. ಅದನ್ನ ಫೋರ್ಸ್ ಮಾಡೋಕ್ಕಾಗೋದಿಲ್ಲ. ಈಗ ಡಿ ಎನ್ ಎ ಅನಾಲಿಸಿಸ್ ನೀವು ಈಗಲೇ ಹೇಳ್ಬಿಡಿ ಅಂದ್ರೆ ಹೇಳಕ್ಕಾಗತ್ತಾ? ಅಥವಾ ಯಾವುದೋ ಒಂದು ವಸ್ತು ಅವರು ಸೀಸ್ ಮಾಡ್ಕೊಂಡು ತಂದಿದ್ದಾರೆ, ಅದನ್ನ ಕೆಮಿಕಲ್ ಅನಾಲಿಸಿಸ್ ಮಾಡಬೇಕು, ಅದನ್ನ ಮಧ್ಯದಲ್ಲಿ ನೀವು ಹೇಳ್ಬಿಡಿ ಅಂದ್ರೆ ಆಗೋದಿಲ್ಲ. ಅದಕ್ಕೊಂದೆರಡು ಪ್ರೊಸೀಜರ್ಸ್ ಇರುತ್ತೆ. ಅವರು ಎಫ್ ಎಸ್ ಎಲ್ನವರು ವರದಿ ಆದಷ್ಟು ಬೇಗ ಕೊಡಬೇಕು ಅಂತ ಹೇಳಿದ್ದೇವೆ. ಅಂದ್ರೆ ಪ್ರಯಾರಿಟಿ ಹತ್ತು ಸ್ಯಾಂಪಲ್ ಇದ್ರೆ ಇದನ್ನ ಮೊದಲು ತಗೊಳ್ಳಿಯಪ್ಪ ಅನ್ನಂಗೆ ಆ ತರ ಮಾಡಿ ಕೊಡ್ತಾರೆ.
ಅದೇ ವಿಚಾರವಾಗಿ ಬಿ ಎಲ್ ಸಂತೋಷ್ ಅವರು ಹುಲಿಗೆ ರಕ್ತದ ರುಚಿ ಅಂಟ್ಬಿಟ್ಟಿದೆ, ಧರ್ಮಸ್ಥಳಕ್ಕೆ ಇದು ನಿಲ್ಲೋದಿಲ್ಲ, ಬೇರೆ ಬೇರೆ ದೇವಸ್ಥಾನಗಳಿಗೂ ಕೂಡ ಇದು ಎಕ್ಸ್ಟೆನ್ಷನ್ ಆಗುತ್ತೆ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ.
ಯಾರು ಗೊತ್ತಿಲ್ಲ, ನಾನು ಗಮನಿಸಿಲ್ಲ, ಗಮನಿಸಿ ಗಮನಿಸಿಲ್ಲ ನಾನು.
ಕೆಲವರು ಟಾರ್ಗೆಟ್ ಮಾಡಿದ್ದಾರೆ ಹಿಂದೂ ದೇವಸ್ಥಾನಗಳನ್ನ ಅನ್ನೋ ಅರ್ಥ.